ಗಣಪತಿಗೆ ಎಷ್ಟು ಗರಿಕೆ ಅರ್ಪಿಸಿದರೆ ಏನು ಫಲ? ಇಷ್ಟಾರ್ಥ ನೆರವೇರಿಸಲು ಎಷ್ಟು ಗರಿಕೆ ಅರ್ಪಿಸಬೇಕು? ಗಣೇಶನಿಗೆ ಗರಿಕೆ ಯಾಕೆ ಅರ್ಪಿಸಬೇಕು? ಗಣಪತಿಗೆ ಈ ಹುಲ್ಲು ಇಷ್ಟವಾಗಿದ್ದೇಗೆ? ಗಣಪತಿಗೆ ಎಷ್ಟು ಎಳೆಯ ಗರಿಕೆ ಅರ್ಪಿಸಬೇಕು? ಪ್ರಥಮ ಪೂಜಿತ ಎಂದೇ ಕರೆಯಲ್ಪಡುವ ಗಣೇಶನ ಹಬ್ಬಕ್ಕೆ ಕೆಲವೇ ದಿನ ಬಾಕಿ ಇದೆ. ಗಣೇಶನ ಬೇಡಿದ ವರಗಳ ಕರುಣಿಸುವಾತ, ವಿಘ್ನ ನಿವಾರಿಸಿ ಶುಭವನ್ನೇ ಕೊಡುವವ, ಭಕ್ತರ ಮನೋಭಿಲಾಷೆ ಈಡೇರಿಸುವವ. ಗಣಪತಿಗೆ ಎಲ್ಲ ಹೂಗಳಿಗಿಂತ ಗರಿಕೆ ಅಂದರೆ ಪ್ರೀತಿ. ಜೀವನದ ಸಮಸ್ಯೆ ಕಳೆಯಲು ಗಣೇಶನಿಗೆ ಗರಿಕೆ ಅರ್ಪಿಸಬೇಕು. ಅಂದಹಾಗೆ ಗಣೇಶನಿಗೆ ಗರಿಕೆ ಪ್ರಿಯವಾಗಿರುವುದರ ಹಿಂದೆ ಮಹತ್ವದ ಕಾರಣ ಇದೆಯಂತೆ. ಬುಧವಾರ ಮತ್ತು ಸಂಕಷ್ಟಿಯ ದಿನ ಗರಿಕೆ ಇಟ್ಟು ಗಣೇಶನನ್ನು ಪೂಜಿಸಿದರೆ ಬೇಡಿದ ವರ ಹಾಗೂ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಗರಿಕೆಯನ್ನು ಗಣೇಶನಿಗೆ ಅರ್ಪಿಸಿ ಗಣೇಶನನ್ನು ಮೆಚ್ಚಿಸಬಹುದು ಎಂಬ ನಂಬಿಕೆ ಇದೆ. ಗಣೇಶನ ಆಶೀರ್ವಾದ ಪಡೆಯಬಹುದಂತೆ. ಗಣೇಶನ ಬೇಗನೆ ಬೇಡಿದ ಬೇಡಿಕೆ ಈಡೇರಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಹಾಗಾಗಿ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪೂಜಿಸಿದರೆ ಜೀವನದಲ್ಲಿ ಸಮೃದ್ಧಿ ಸಾಧಿಸಬಹುದು. ಹಾಗಾಗಿ ಬುಧವಾರ ತಪ್ಪದೆ ಗಣೇಶ ದೇವಸ್ಥಾನಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆಯಿರಿ. ಹುಲ್ಲು ಗರಿಕೆ ಗಣೇಶನಿಗೆ ಅತ್ಯಂತ ಪ್ರಿಯವಾದ ವಸ್ತು. ಗಣೇಶನಿಗೆ ಗರಿಕೆ ಹುಲ್ಲು ಅರ್ಪಿಸುವುದರಿಂದ ಒಳ್ಳೆಯ ಫಲ ನೀಡುತ್ತದೆ. ಒಂದು ಕಾಲದಲ್ಲಿ ಅನಲಾಸುರ ರಾಕ್ಷಸನು ಸ್ವರ್ಗದಲ್ಲಿ ಆತಂಕ ಉಂಟು ಮಾಡಿದ. ಅವನ ಕಣ್ಣಿನಿಂದ ಬರುವ ಬೆಂಕಿಯು ಎಲ್ಲವನ್ನು ಸುಟ್ಟು ಹಾಕುತ್ತಿತ್ತು. ದೇವನಾದ ಗಣೇಶನ ಬಳಿ ದೇವತೆಗಳು ಸಹಾಯಕ್ಕೆ ಬಂದರು. ಆಗ ಗಣೇಶ ಮತ್ತು ರಾಕ್ಷಸ ಅನಲಾಸುರ ಇಬ್ಬರು ಯುದ್ಧ ಮಾಡುತ್ತಾರೆ. ಆಗ ಅನಲಾಸುರನು ಬೆಂಕಿಯ ಉಂಡೆಗಳನ್ನು ಗಣೇಶನ ಮೇಲೆ ಎಸೆದಾಗ ಗಣೇಶನ ಇವನನ್ನು ಸಂಹಾರ ಮಾಡಲು ವಿರಾಟ ರೂಪ ಪಡೆದು ಸಂಪೂರ್ಣವಾಗಿ ಅನಲಾಸುರನನ್ನು ನುಂಗಿಬಿಡುತ್ತಾನೆ. ಆಗ ಗಣೇಶನ ದೇಹದಲ್ಲಿ ಅಧಿಕ ಉಷ್ಣಾಂಶ ಉತ್ಪತ್ತಿಯಾಗಿ ಗಣೇಶನ ಹೊಟ್ಟೆ ಊದಿಕೊಳ್ಳುತ್ತದೆ. ಕೊನೆಗೆ ಋಷಿಮುನಿಗಳು ಇಪ್ಪತ್ತೊಂದು ಗರಿಕೆಯನ್ನು ತೆಗೆದುಕೊಂಡು ಬಂದು ಗಣೇಶನ ತಲೆಯ ಮೇಲೆ ಇಡುತ್ತಾರೆ. ಆಗ ಗಣೇಶನ ದೇಹದ ಉಷ್ಣಾಂಶ ಮಾಯವಾಗುತ್ತದೆ. ಅಂದಿನಿಂದ ಗಣೇಶನಿಗೆ ಗರಿಕೆ ಎಂದರೆ ಪ್ರಿಯವಂತೆ. ಗರಿಕೆಯನ್ನು ಗಣೇಶ ದೇವರಿಗೆ ಅರ್ಪಿಸಿದರೆ ಸಂತೃಪ್ತನಾಗಿ ವಿಘ್ನ ನಿವಾರಕನು ಜೀವನದ ಸುಖ ಸಂತೋಷ ಕಾಪಾಡುತ್ತಾನೆ. ಜೀವನದ ಎಲ್ಲ ದುಃಖಗಳನ್ನು ತೊಡೆದು ಹಾಕುತ್ತಾನೆ. ಬುಧ ದೋಷ ಪರಿಹಾರಕ್ಕೂ ಇದು ಉತ್ತಮವಂತೆ. ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಗರಿಕೆ ದೇವತತ್ವಗಳಾದ ಶಿವಶಕ್ತಿ ಮತ್ತು ಗಣೇಶನನ್ನು ಪ್ರತಿಬಿಂಬಿಸುತ್ತವೆ. ಗರಿಕೆಯ ಹುಲ್ಲಿನ ಗಣೇಶ ದೇವರ ಆತ್ಮವನ್ನು ಆಕರ್ಷಿಸುವ ಶಕ್ತಿ ಇದೆ. ದೇವರ ತತ್ವಗಳನ್ನು ನೀರಿನ ಹನಿಗಳ ಮೂಲಕ ಹೀರಿಕೊಳ್ಳುವ ಸಾಮರ್ಥ್ಯ ಇದೆ. ಇಪ್ಪತ್ತೊಂದು ಗರಿಕೆಯನ್ನು ಗಣೇಶ ದೇವನಿಗೆ ಪೂಜೆ ಮಾಡುವಾಗ ಅರ್ಪಿಸಿ ಭಕ್ತಿಯಿಂದ ಪೂಜಿಸಿದರೆ ಅದೃಷ್ಟ ನಿಮ್ಮದಾಗುತ್ತದೆ.
ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಿದಾಗ ಬೆಸ ಸಂಖ್ಯೆಯಲ್ಲಿ ಅರ್ಪಿಸಬೇಕು. ಗರಿಕೆಯನ್ನು ಮೂರು ಅಥವಾ ಐದು, ಏಳು, ಇಪ್ಪತ್ತೊಂದರಂತೆ ಅರ್ಪಿಸಬೇಕು. ಸಾಮಾನ್ಯವಾಗಿ ಇಪ್ಪತ್ತೊಂದು ಗರಿಕೆಯನ್ನು ಅರ್ಪಿಸಲಾಗುವುದು. ಗಣೇಶನ ಮುಖ ಬಿಟ್ಟು ದೇಹದ ಉಳಿದ ಭಾಗವನ್ನು ಗರಿಕೆಯಿಂದ ಅಲಂಕರಿಸಿದರೆ ಒಳ್ಳೆಯದು ಎಂದು ಹೇಳಲಾಗುವುದು. ವಿರಾಟ್ ರೂಪ ತಾಳಿದ ಗಣೇಶ ಯುದ್ಧ ಭೂಮಿಯಲ್ಲಿ ಅನಲಾಸುರನು ಬೆಂಕಿಯ ಚೆಂಡುಗಳಿಂದ ಗಣಪತಿಯ ಮೇಲೆ ಆಕ್ರಮಣ ಮಾಡಲು ಪ್ರಾರಂಭಿಸಿದನು. ಆ ಕ್ಷಣದಲ್ಲಿ ಭಗವಾನ್ ಗಣೇಶನು ಅವನಿಗೆ ತನ್ನ ಮೂಲ ರೂಪವನ್ನು ಅಥವಾ ವಿರಾಟ್ ರೂಪವನ್ನು ತೋರಿಸಿದನು. ರಾಕ್ಷಸನನ್ನು ಸೇವಿಸಿದ ನಂತರ ಗಣಪತಿಯು ತನ್ನ ದೇಹದೊಳಗಿನ ಶಾಖದಿಂದಾಗಿ ತೀವ್ರ ಚಂಚಲತೆಯನ್ನು ಅನುಭವಿಸಿದನು. ಬಾಲಚಂದ್ರ ಗಣೇಶ ಆಗ ಚಂದ್ರನು ಅವರ ಸಹಾಯಕ್ಕೆ ಬಂದು ಗಣೇಶನ ತಲೆಯ ಮೇಲೆ ನಿಂತನು. ಹೀಗಾಗಿ ಅವರಿಗೆ ಬಾಲಚಂದ್ರ ಎಂದು ಹೆಸರಿಟ್ಟನು. ಭಗವಾನ್ ವಿಷ್ಣು ಶಾಖವನ್ನು ತಗ್ಗಿಸಲು ಕಮಲವನ್ನು ಕೊಟ್ಟನು. ಇವನು ಗಣೇಶನ ಹೊಟ್ಟೆಯ ಸುತ್ತಲೂ ನಾಗರ ಹಾವನ್ನು ಕಟ್ಟಿದನು. ಆದರೆ ಯಾವುದು ಶಾಖವನ್ನು ಕಡಿಮೆ ಮಾಡಲು ಸಾಧ್ಯವಾಗಲಿಲ್ಲ. ಅಂತಿಮವಾಗಿ ಕೆಲವು ಋಷಿಗಳು ದೂರ್ವಾ ಹುಲ್ಲಿನ ಇಪ್ಪತ್ತೊಂದು ಎಲೆಗಳೊಂದಿಗೆ ಬಂದು ಗಣೇಶನ ತಲೆಯ ಮೇಲೆ ಇರಿಸಿದರು. ಅದ್ಭುತವಾಗಿ ಶಾಖವು ಹೋಯಿತು. ಹೀಗೆ ದೂರ್ವಾ ಹುಲ್ಲಿನಿಂದ ಪೂಜಿಸುತ್ತಾರೋ ಅವರ ಅನುಗ್ರಹ ಶಾಶ್ವತವಾಗಿ ಸಿಗುತ್ತದೆ ಎಂದು ಗಣಪತಿ ಘೋಷಿಸಿದ್ದಾನೆ. ಗರಿಕೆಯನ್ನು ನೀಡುವುದು ಹೇಗೆ? ಗರಿಕೆಯನ್ನು ಗಣೇಶನಿಗೆ ಅರ್ಪಿಸುವಾಗ ಮೂರು ಅಥವಾ ಐದು ಎಳೆಯನ್ನು ಹೊಂದಿರಬೇಕು. ಮೂರು ಅಥವಾ ಐದು ಗರಿಕೆಗಳನ್ನು ಗಣೇಶನಿಗೆ ಅರ್ಪಿಸಿ. ಮಧ್ಯದ ಚಿಗುರೆಲೆಯು ಆದಿ ಗಣೇಶನ ತತ್ವವನ್ನು ಆಕರ್ಷಿಸುತ್ತದೆ ಮತ್ತು ಇತರ ಎರಡು ಚಿಗುರೆಲೆಗಳು ಪ್ರಾಥಮಿಕ ಶಿವ ಮತ್ತು ಪ್ರಾಥಮಿಕ ಶಕ್ತಿ ತತ್ವಗಳನ್ನು ಆಕರ್ಷಿಸುತ್ತದೆ. ಗಣಪತಿಗೆ ಸಲ್ಲಿಸಬೇಕಾದ ಕನಿಷ್ಠ ಸಂಖ್ಯೆಯ ಗರಿಕೆಯ ಸಂಖ್ಯೆ ಇಪ್ಪತ್ತೊಂದು. ಗರಿಕೆಯನ್ನು ಒಟ್ಟಿಗೆ ಕಟ್ಟಿ ನೀರಿನಲ್ಲಿ ಮುಳುಗಿಸಿದ ನಂತರ ಗಣಪತಿಗೆ ಅರ್ಪಿಸಿ. ಮುಖವನ್ನು ಹೊರತುಪಡಿಸಿ ಗಣಪತಿಯ ಸಂಪೂರ್ಣ ವಿಗ್ರಹವನ್ನು ಗರಿಕೆಯಿಂದ ಮುಚ್ಚಬೇಕು. ಮೊದಲು ಪಾದವನ್ನು ಮುಚ್ಚಿ ನಂತರ ಇತರ ಭಾಗವನ್ನು ಗರಿಕೆಯಿಂದ ಅಲಂಕರಿಸುತ್ತಾ ಬರಬೇಕು. ಗರಿಕೆಯನ್ನು ಬಳಸಿದರೆ ಮೂರು ದಿನಗಳಿಗೊಮ್ಮೆ ಬದಲಾಯಿಸಿದರೆ ಸಾಕು. ದುರ್ವೆಗಳ ಸಂಖ್ಯೆ ಎಷ್ಟಿರಬೇಕು? ದುರ್ವ ಸಂಖ್ಯೆಗಳು ಶಕ್ತಿಗೆ ಸಂಬಂಧಿಸಿರುತ್ತವೆ. ದುರ್ವೆಗಳನ್ನು ಹೆಚ್ಚಾಗಿ ಬೆಸ ಸಂಖ್ಯೆಗಳಲ್ಲಿ ಕನಿಷ್ಠ ಮೂರು ಅಥವಾ ಐದು, ಏಳು, ಇಪ್ಪತ್ತೊಂದು ಇತ್ಯಾದಿ ಅರ್ಪಿಸುತ್ತಾರೆ. ಬೆಸ ಸಂಖ್ಯೆಗಳಿಂದ ಮೂರ್ತಿಯಲ್ಲಿ ಶಕ್ತಿಯು ಹೆಚ್ಚು ಪ್ರಮಾಣದಲ್ಲಿ ಬರುತ್ತದೆ. ಗಣಪತಿಗೆ ವಿಶೇಷವಾಗಿ ಇಪ್ಪತ್ತೊಂದು ದುರ್ವೆಗಳನ್ನು ಅರ್ಪಿಸುತ್ತಾರೆ. ಇಪ್ಪತ್ತೊಂದು ಈ ಸಂಖ್ಯೆಯು ಸಂಖ್ಯಾಶಾಸ್ತ್ರಕ್ಕನುಸಾರ ಎರಡು ಪ್ಲಸ್ ಒಂದು is equal ಮೂರು ಹೀಗೆ ಆಗಿದೆ. ಶ್ರೀ ಗಣಪತಿಯು ಮೂರು ಈ ಸಂಖ್ಯೆಗೆ ಮೂರು ಈ ಸಂಖ್ಯೆಯು ಕರ್ತ ದರ್ಥದೊಂದಿಗೆ ಅರ್ಥವೂ ಆಗಿರುವುದರಿಂದ ಈ ಶಕ್ತಿಯಿಂದ ಮುನ್ನೂರ ಅರವತ್ತು ಲಹರಿಗಳನ್ನು ನಾಶ ಮಾಡಲು ಸಾಧ್ಯವಾಗುತ್ತದೆ. ಸಮ ಸಂಖ್ಯೆಗಳಲ್ಲಿ ದುರ್ವೆಗಳನ್ನು ಅರ್ಪಿಸಿದರೆ ಮುನ್ನೂರೈವತ್ತು ಲಹರಿಗಳು ಹೆಚ್ಚಿಗೆ ಆಕರ್ಷಿತವಾಗುತ್ತವೆ ಮತ್ತು ನಂತರ ನೂರ ಎಂಟು ಲಹರಿಗಳು ಆಕರ್ಷಿತವಾಗುತ್ತವೆ. ರಾವಣನು ಪ್ರತಿದಿನ ಮುನ್ನೂರ ಅರವತ್ತು ಪ್ಲಸ್ ನೂರ ಎಂಟು is equal ನಾನ್ನೂರ ಅರವತ್ತೆಂಟು ದುರ್ವೆಗಳನ್ನು ಅರ್ಪಿಸುತ್ತಿದ್ದನು.
ಗರಿಕೆಯ ಮೂಲಕ ದೇವತೆಯ ತತ್ವದ ಹೊರಸೂಸುವಿಕೆಯಿಂದಾಗಿ ಪರಿಸರದಲ್ಲಿ ರಜ ತಮ ಪ್ರಧಾನ ತತ್ವಗಳ ಪ್ರತಿಕೂಲ ಪ್ರಭಾವವು ಕಡಿಮೆಯಾಗುತ್ತದೆ. ನಕಾರಾತ್ಮಕ ಶಕ್ತಿಗಳಿಂದ ಬಳಲುತ್ತಿರುವ ವ್ಯಕ್ತಿಯು ಗರಿಕೆ ಮುಟ್ಟಿ ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತದೆ. ಗರಿಕೆಯ ಸುವಾಸನೆ ಮೂರ್ತಿಯ ಸುತ್ತಲೂ ಹರಡುವುದು. ಆದ್ದರಿಂದ ನೀವು ಗಣಪತಿಗೆ ಗರಿಕೆಯನ್ನು ಅರ್ಪಿಸಿದರೆ ದಿನ ಬದಲಾಯಿಸುವ ಅಗತ್ಯವಿಲ್ಲ. ಮೂರು ದಿನಕ್ಕೊಮ್ಮೆ ಬದಲಾಯಿಸಿದರೆ ಸಾಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.